ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರು ಗೊತ್ತು. ಮೊದಲಿಗೆ September ಮಂತ್ನಲ್ಲಿ ತುಂಬ ರಾಜಯೋಗ ಡೇಟ್ಗಳು ಒಂದು ಹತ್ತು ಹತ್ತೊಂಬತ್ತು ತುಂಬ ರಾಜಯೋಗ ಡೇಟು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ಕೆಟ್ಟ ಡೇಟ್ಗಳು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ತುಂಬ ರಾಜಯೋಗ ನಂಬರ್ಸು, ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ರಾಜಯೋಗ ನಂಬರ್ಸು, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಅದು ಕೂಡ ಓಕೆ, ಆರು ಹದಿನೈದು ಇಪ್ಪತ್ನಾಲ್ಕು ಸಿಕ್ಕಾಪಟ್ಟೆ ರಾಜಯೋಗ ಡೇಟು. ಸೆಪ್ಟೆಂಬರ್ ತಿಂಗಳಲ್ಲಿ ಏಳು ಹದಿನಾರು ಇಪ್ಪತ್ತೈದು ತುಂಬ ವೆರಿ ಡೇಂಜರು, ಎಂಟು ಹದಿನೇಳು ಇಪ್ಪತ್ತಾರು ತುಂಬ ರಾಜಯೋಗದ ನಂಬರ್ಸ್ ಆಗುತ್ತದೆ, ಪರವಾಗಿಲ್ಲ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಫಿಫ್ಟಿ ಫಿಫ್ಟಿ ಇರ್ತದೆ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ, ಮೊದಲಿಗೆ ಹ್ಮ್ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿ ಗ್ರಹ ಬಂದು ಮೀನರಾಶಿಲಿರ್ತಾನೆ, ಗುರುಗ್ರಹ ಬಂದು ಬಹಳ ವಿಶೇಷವಾಗಿ ಗುರು ಕೂಡ ನಿಮಗೆ ಮಿಥುನ ರಾಶಿಲಿರ್ತಾನೆ. ಆದರೆ ಶುಕ್ರ ಗ್ರಹ ಬಹಳ ವಿಶೇಷವಾದಂಥ ಒಂದು ಶುಕ್ರ ಗ್ರಹ ಏನ್ ಮಾಡ್ತಾನಪ್ಪ ಅಂದ್ರೆ ಕಟಕ ರಾಶಿ ಮತ್ತೆ ಸಿಂಹ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ. ಕೇತು ಸಿಂಹ ರಾಶಿಯಲ್ಲಿ ಇರ್ತಾನೆ. ಅದೇ ರೀತಿಲಿ ಸೂರ್ಯ ಗ್ರಹ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಸೂರ್ಯ ಮತ್ತೆ ಬುಧ ಗ್ರಹ ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾರೆ. ಕುಜಗ್ರಹ ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ ಸಂಚಾರ ಮಾಡ್ತಾನೆ. ಚಂದ್ರ ಬುಡಿ ಎಲ್ಲ ಮನೆ ಸುತ್ತಾ ಇದ್ದಾನೆ. ಸೆಪ್ಟೆಂಬರ್ ಮಂತ್ನಲ್ಲಿ ರಾಹು ಕುಂಭರಾಶಿಯಲ್ಲಿ ಇರ್ತಾನೆ. ಇವಾಗ ಸೆಪ್ಟೆಂಬರ್ ಮಂತ್ನಲ್ಲಿ ಮೇಷರಾಶಿ ಬಗ್ಗೆ ಬಹಳ ವಿಶೇಷವಾದಂಥ ಒಂದು ಫಲವನ್ನು ಮಾತಾಡೋಕ್ಕಿಂತ ಮುಂಚೆ ಮೇಷರಾಶಿಗೆ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಈ ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸು ರಾಶಿಗೆ ಮಕರ, ಕುಂಭ, ಮೀನ ರಾಶಿಗೆ ಹೇಳಬೇಕಾಗದಂಥ ವಿಷಯವನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈ ವಾರದಲ್ಲಿ ಸಪ್ತಂಬ ಸ ಸಂಪತ್ತಾರೆಗಳನ್ನ ಸಾಕಷ್ಟು ಪ್ರೆಡಿಕ್ಷನ್ ಮಾಡ್ಕೊಡ್ತಾ ಹೋಗ್ತೀನಿ. ಹಂಡ್ರೆಡ್ ಪರ್ಸೆಂಟು ಆ ಸಂಪತ್ತಾರೆ ಫಲಗಳನ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿದಾಗ ನಿಮ್ಗೆ ಸಿಕ್ಕಾಪಟ್ಟೆ ರಾಜಯೋಗನ ಕಾಣ್ತೀರಾ. ತುಂಬ ಜ್ಯೋತಿಷ್ಯದಲ್ಲಿ ನೀವು ಹೆಂಗೆ ಫಾಲೋ ಮಾಡಬೇಕು, ಹೇಗೆ ಸಕ್ಸಸ್ ನೋಡಬೇಕು, ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು, ಇದನ್ನೆಲ್ಲವನ್ನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದನ್ನ ನೀವು ಸಖತ್ತ ಫಾಲೋ ಮಾಡಿ. ದಯವಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು very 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 danger number ಆಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ಏಳು ಹದಿನಾರು ಇಪ್ಪತ್ತೈದು ತುಂಬ ಕೆಟ್ಟ ನಂಬರ್ಸು, ಅದನ್ನು ಕೂಡ ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ದೊಡ್ಡ ಅನಾಹುತಗಳಾಗುತ್ತೆ. ಫ್ಲೈಟು, ಟ್ರೈನು ಈ ಥರದ್ದೆಲ್ಲ ಅನಾಹುತವನ್ನು ನೀವು ಕಾಣ್ತಿದ್ರು. ಅದೇ ಥರ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ತುಂಬ ಪ್ರಪಂಚದಲ್ಲಿ ಆಗಬಾರ್ದಾಗುತ್ತೆ. ನಾನು ಅಲ್ಲೇ ಹೇಳ್ತಾ ಇದ್ದೆ, ಕಾಯಿಲೆ ಕರೋನಾ ಎಲ್ಲವೂ ಬಂದು ಅಡಚಣೆಗಳನ್ನ ಮಾಡ್ತಾ ಇದೆ. ಸಾಕಷ್ಟು ಪ್ರಾಬ್ಲಮ್ ಇದೆ. ನೀವು ಆಚೆ ಬರ್ಬೇಕಂದ್ರೆ ನಮ್ಮ ರಾಶಿ ಫಲಗಳನ್ನ ಸಾಕಷ್ಟು ನೋಡ್ತಾ ಹೋಗಿ. ಈ ರಾಶಿ ಫಲದಿಂದ ನಿಮಗೆ ಸಿಕ್ಕಾಪಟ್ಟೆ ಎನರ್ಜಿ ತರುವಂಥ ದಿನಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಿನದಲ್ಲಿ ಅದ್ಭುತವಾದ ದಿನ, ಅದ್ಭುತ ಅಂದ್ರೆ ಅದ್ಭುತವಾದ ದಿನವನ್ನ ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಇಲ್ದಲೇ ನೀವು ಈ ಕಾರ್ಯಕ್ರಮ ನೋಡಿದಾಗ ನಿಮ್ಗೆ ಎಲ್ಲ ಫಲನೂ ಸಿಗುತ್ತೆ. ಧನ್ಯವಾದಗಳು, ಒಳ್ಳೇದಾಗ. ಮೇಷ ರಾಶಿಗೆ ಹೆಂಗಿರುತ್ತೆ ಅಂದ್ರೆ, ಮೇಷ ರಾಶಿ ಈ ವರ್ಷದಲ್ಲಿ ಈ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷ ರಾಶಿಯವರಿಗೆ ಖಂಡಿತ ಕೂಡ ಬಹಳ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಕ್ಯಾನ್ಸರ್ ಸಂಬಂಧಪಟ್ಟಂತ ತೊಂದರೆಗಳನ್ನ ಕೊಡ್ತಾ ಹೋಗುತ್ತೆ. ಹಂಡ್ರೆಡ್ ಪರ್ಸೆಂಟು ಮೇಷರಾಶಿಗೆ ಕ್ಯಾನ್ಸರ್ ತರೋದ ತೊಂದರೆಯನ್ನು ಯಾಕೆ ಬರ್ತದೆ? ಮೇಷರಾಶಿಗೆ ಟೈಮ್ ತುಂಬಾ ಬ್ಯಾಡ್ ಟೈಮ್ ಅಂತ ಹೇಳುತ್ತೆ. ಯಾಕಂದ್ರೆ ಶನಿ ಹನ್ನೆರಡನೇ ಮನೆಯದು ಬಹಳ ವೆರಿ ಡೇಂಜರು. ಅದೇ ರೀತಿಯಲ್ಲಿ ಶನಿ ಹನ್ನೆರಡನೇ ಮನೆ ಇರೋದ್ರ ಜೊತೆಗೆ ಕುಜನು ಕೂಡ ಆರನೇ ಮನೆ ಇರೋದು, ಇದು ಭಯಂಕರ ಅಪಾರವಾದ ಒಂದು ತೊಂದರೆಯನ್ನ ಕೊಡ್ತಾ ಹೋಗುತ್ತೆ. ಅಂದ್ರೆ ಕುಜ ಚೇಂಜ್ ಆಗ್ತಾನೆ, ಆರನೇ ಮನೆಗೂ ಕೂಡ ಬರ್ತಾನೆ, ಏಳನೇ ಮನೆಗೂ ಬರ್ತಾನೆ. ಬಂದ್ರು ಕೂಡ ಕುಜ ಮತ್ತೆ ಶನಿ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ ಮೇಷರಾಶಿಗೆ. ನಿಮ್ಮ ಮನೆಯಲ್ಲಿ ತಗರಿ ಬೇಳೆ ಜಾಸ್ತಿ ಇಟ್ಕೊಂಡಷ್ಟು ಈ ಒಂದು ತಿಂಗಳಲ್ಲಿ ತುಂಬಾ ಅಪಾಯವನ್ನು ಅನುಭವಿಸ್ತಾರೆ. ಅದೇ ತರ ನಿಮ್ಮ ಮನೆಯಲ್ಲಿ ನೀವು ಎಳ್ಳನ್ನ ಕೂಡ ಜಾಸ್ತಿ ಯೂಸ್ ಮಾಡಂಗಿಲ್ಲ, ಎಳ್ಳನ್ನು ಕೂಡ ಕಮ್ಮಿ ಯೂಸ್ ಮಾಡ್ಬೇಕಾಗತ್ತೆ. ಎಳ್ಳನ್ನ ತುಂಬಾ ಕಮ್ಮಿ ಯೂಸ್ ಮಾಡಿ. ಮೇಷರಾಶಿಯರಿಗೆ ಇಷ್ಟೊಂದು ತೊಂದರೆ ಬರೋದ್ರಿಂದ ನಿಮಗೆ ಸಾಕಷ್ಟು ತೊಂದರೆ ಈ ಒಂದು ತಿಂಗಳಲ್ಲಿ ಅನುಭವಿಸ್ತಾ ಹೋಗ್ತಾರೆ. ಅದರಲ್ಲೂ ಕೂಡ ಸೆಪ್ಟೆಂಬರ್ ಮಂತ್ ಅಲ್ಲಿ ಯಾರೆಲ್ಲ ಅಶ್ವಿನಿ, ಭರಣಿ, ಕೃತಿಕ ನಕ್ಷತ್ರದಲ್ಲಿ ಜನನವಾಗಿದಾರೆ, ಲಾ ಲಿ ನೇಮ್ಗಳು ಬರ್ತಾವ, ಅವ್ರಿಗೆ ತುಂಬಾ ಕೇರ್ಫುಲ್ ಇರ್ಬೇಕಾಗತ್ತೆ. ಮತ್ತೆ ಬಹಳ ವಿಶೇಷವಾಗಿ ಮೇಷರಾಶಿಯರು ಈ ಒಂದು ತಿಂಗಳಲ್ಲಿ ಆಕ್ಸಿಡೆಂಟು, ಅಪಘಾತಗಳು, ಜಗಳಗಳು, ಕಿರಿಕಗಳು ಸಾಕಷ್ಟು ಆಗುತ್ತೆ. ಇದಕ್ಕೆ ನಿಜವಾದ ಪರಿಹಾರವನ್ನು ನಾನು ಹೇಳ್ತಾ ಹೋಗ್ತೀನಿ ನೋಡಿ. ನೀವು ಮೇಷರಾಶಿಯರು ತುಂಬಾ ಒಳ್ಳೆ ಶುಭಫಲನ ಕಾಣ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಬಹಳ ವಿಶೇಷವಾದಂಥ ಒಂದು ವೈಬ್ರೇಷನ್, ತುಂಬಾ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾ ಹೋಗ್ತೀನಿ. ಇದು ಕೊಡುವಂಥದ್ದನ್ನು ನೀವು ಫಾಲೋ ಮಾಡಿ. ನಮ್ಮಲ್ಲಿ ಸಿಗುವಂಥ ಕುಬೇರ ಗ್ರಹದ ಕಲ್ಲನ್ನ ಯೂಸ್ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ಶುಕ್ರ ಗ್ರಹದ ಕಲ್ಲು ಮತ್ತೆ ಗುರುಗ್ರಹದ ಕಲ್ಲನ್ನ ಯೂಸ್ ಮಾಡಿ ತುಂಬಾ ಪಾಸಿಟಿವ್ ಕೊಡುತ್ತೆ. ಮತ್ತೆ ಅದ್ರ ಬೆಸ್ಟ್ ಡೇಟ್ ಕೂಡ ನೀವು ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ತುಂಬಾ ತುಂಬಾ ಸಕಲ ಸಂಪತ್ತು ಐಶ್ವರ್ಯ ಕೊಡುತ್ತೆ. ಮೇಷರಾಶಿಗೆ ಶುಕ್ರ ಗ್ರಹ ತುಂಬಾ ಚೆನ್ನಾಗಿದ್ದಾನೆ. ಬಹಳ ವಿಶೇಷವಾಗಿ ಮೇಷರಾಶಿಯಲ್ಲಿ ಶುಕ್ರ ಗ್ರಹ ತುಂಬಾ ಪವರ್ಫುಲ್ ಆಗಿದ್ದಾನೆ, ತುಂಬಾ ಅದ್ಭುತವಾಗಿದೆ. ಮೇಷರಾಶಿ ಮನೆಯಲ್ಲಿ ಯಾರಿಗಾರು ಕೂಡ ಕನ್ನಿ ರಾಶಿಯಲ್ಲಿ ಹುಟ್ಟಿದ್ರೆ, ಮೀನ ರಾಶಿಯಲ್ಲಿ ಹುಟ್ಟಿದ್ರೆ ನಿಮಗೆ ತುಂಬಾ ಅವರಿಂದ ತಲೆನೋವು ಆಗ್ತಾ ಇರುತ್ತೆ. ನಿಮ್ಮ ಮನೆಯಲ್ಲಿ ಮೇಷರಾಶಿಯಲ್ಲಿ ನೀವು ಹುಟ್ಟಿದ್ರೆ, ನಿಮ್ಮ ಮನೆಯಲ್ಲಿ ಏನಾದ್ರು ಕನ್ನಿ ರಾಶಿ ಮತ್ತೆ ಮೀನ ರಾಶಿಯಲ್ಲಿ ಹುಟ್ಟಿದ್ರೆ ನಿಮ್ಗೆ ಸಿಕ್ಕಾಪಟ್ಟೆ ತಲೆನೋವು, ಅವರಿಂದ ತುಂಬಾ ಸಂಕಟಗಳು, ಜಗಳಗಳಾಗುತ್ತೆ. ನೀವಿಬ್ರು ಗಂಡ ಹೆಂಡತಿ ಆಗಿದ್ರು ಕೂಡ ಜಗಳ ಕಿರಿಕಾಗುತ್ತೆ. ಮಕ್ಳು ಹುಟ್ಟಿದ್ರು ಕೂಡ ನಿಮಗೆ ತಲೆನೋವು ಬರುತ್ತೆ. ಅವ್ರ ಜೊತೆ ಬಿಸ್ನೆಸ್ ಮಾಡಿದಾಗಲೂ ಕೂಡ ತೊಂದರೆ ಆಗುತ್ತೆ. ನೀವು ಮೇಷರಾಶಿಯರು ಅಷ್ಟ ಐಶ್ವರ್ಯವನ್ನು ಕೂಡ ನೀವು ಆಚೆ ಬರಬೇಕು, ನೀವು ತುಂಬಾ ಒಳ್ಳೇದಾಗಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ಈ ವಾರ ಸಿಕ್ಕಾಬಟ್ಟೆ ಸೊಪ್ಪಿನ ಸಾರು ಮತ್ತೆ ಅವರೆಕಾಳು ಸಾರನ್ನ ಊಟ ಮಾಡೋಷ್ಟು ನಿಮಗೆ ಸಖತ್ ಪಾಸಿಟಿವ್ ಆಗುತ್ತೆ. ಮತ್ತೆ ಬೂದುಗುಂಬಳಕಾಯಿನ ಅತಿ ಹೆಚ್ಚು ನೀವು ಊಟ ಮಾಡಿದಾಗ ತುಂಬಾ ಕ್ಲಿಯರ್ ಆಗಿರ್ತೀರ. ನಿಮ್ಮ ಮನೆಯಲ್ಲಿ ಹೂವು ಒಣಗಬಾರ್ದು, ಆ ಹೂವು ಒಣಗ್ದಾಗ ನೋಡ್ಕೊಳ್ಳಿ, ತುಂಬಾ ಪ್ರಾಬ್ಲಮ್ ಇದೆ, ನೀವು ಆಚೆ ಬರ್ತೀರ. ನಿಮ್ಮ ಮನೆಗೆ ಈ ಈ ಒಂದು ತಿಂಗಳು ಸೆಪ್ಟೆಂಬರ್ ತಿಂಗಳು ನಿಮಗೆ ಏನ್ ನೆಗೆಟಿವ್ ಇರುತ್ತೋ ಅದನ್ನೆಲ್ಲ ಪಾಸಿಟಿವ್ ಆಗ್ಬೇಕಾದ್ರೆ ನಿಮ್ಮ ಮನೆಗೆ ಅರ್ಶನವನ್ನ ಇರ್ಬೇಕಾಗತ್ತೆ. ಮನೇಲಿ ಅರ್ಶನದ ತೋರಣವನ್ನ ಕಟ್ಟಿ, ಅರ್ಶನದ ತೋರಣವನ್ನ ಕಟ್ಟಿ ಪ್ರತಿ ಶುಕ್ರವಾರ ಮಂಗಳವಾರ ನಿಮ್ಮ ಮನೆಗೆ ಮಾವಿನ ತೋರಣವನ್ನ ಕಟ್ಟಿ, ಮಾವಿನ ತೋರಣವನ್ನ ಕಟ್ಟಿ. ಯಾರು ಮೇಷರಾಶಿಯರು finance problem, company, real estate, auto driver, ಹೂ ಕಟ್ಟೋರು, ಕಸ ಗುಡ್ಸೋರು, ಇವರೆಲ್ಲರೂ ಕೂಡ ಬಸ್ ಕಂಡಕ್ಟ್ರು, ಡ್ರೈವರ್, ಇವರಿಗೆಲ್ಲ ಸಕಲ ಸಂಪತ್ತು ಐಶ್ವರ್ಯ ಬರ್ಬೇಕಾದ್ರೆ ನೀವು ಈ ಒಂದು ತಿಂಗಳಲ್ಲಿ ಖಂಡಿತ ಕೂಡ ನೀವು ಬಹಳ ದುಡ್ಡನ್ನ ಇಂಪ್ರೂವ್ ಮಾಡ್ಕೋಬೇಕು. ನಿಮ್ಮ ಫೈನಾನ್ಸ್ ಪ್ರಾಬ್ಲಮ್ ಹೋಗಂದ್ರೆ ಜಾಜಿ ಮಲ್ಲಿಗೆ ಹೂವನ್ನ ನೀವು ಅತಿ ಹೆಚ್ಚು ದೇವರಿಗೆ ತರಕ್ ಸ್ಟಾರ್ಟ್ ಮಾಡಿ. ನಿಮ್ಮ ಪ್ರಾಬ್ಲಮ್ ಇಂದ ನೀವು ಆಚೆ ಬಂದೇ ಬರ್ತೀರಾ. ಜಾಜಿ ಮಲ್ಲಿಗೆನ ಯೂಸ್ ಮಾಡಿ, ಅಷ್ಟ ಐಶ್ವರ್ಯನ ಕೊಡುತ್ತೆ. ನಿಮ್ಮ ಮನೆಯಲ್ಲಿ ಒಂದು ವಿಗ್ರಹಕ್ಕೆ ಬಹಳ ವಿಶೇಷವಾಗಿ ರಾಹುಗಾಲದಲ್ಲಿ ಜೇನುತುಪ್ಪದಲ್ಲಿ ಪೂಜೆ ಮಾಡಿ ನಿಮ್ಮ ಪ್ರಾಬ್ಲಮ್ ಇಂದ ನೀವು ಆಚೆ ಬರ್ತೀರಾ. ಮೇಷರಾಶಿಗೆ ಸಖತ್ ಕಲರ್, ಸಖತ್ ಬಣ್ಣ, ಯೆಲ್ಲೋ ಕಲರು ಮತ್ತೆ ಬ್ಲೂ ಕಲರು, ಹಸಿರು ಕಲರ್ನ ಯೂಸ್ ಮಾಡಿ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗ್ತೀರಾ.